अरे हम तो फकीर आदमी हैं, झोला लेके चल पड़ेंगे जी।
ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Tejas ಮಾತಾಡ್ತಾ ಇದ್ದೀನಿ. ನೋಡಿ, ಮೊದಲನೇ ವಿಡಿಯೋದಲ್ಲಿ ಮೋದಿ ಹೇಳ್ತಾರೆ, ನಾನು ಒಬ್ಬ ಫಕೀರ ಅಂದ್ರೆ ಸಂತ, ಒಂದು ವೇಳೆ ರಾಜಕೀಯ ಬಿಟ್ರೆ ನಾನು ಭಿಕ್ಷೆ ಬೇಡಿ ನನ್ನ ಹೊಟ್ಟೆ ತುಂಬಿಸ್ಕೋತೀನಿ ಅಂತ ಮೋದಿ ಹೇಳ್ತಾರೆ. ಆದ್ರೆ ನಿಜವಾಗ್ಲೂ ಮೋದಿ ರಾಜಕೀಯ ಬಿಟ್ರೆ ಭಿಕ್ಷೆ ಬೇಡೋ ಪರಿಸ್ಥಿತಿಯಲ್ಲಿದ್ದಾರಾ ನೋಡೋಣ ಬನ್ನಿ. ಐದು ದಿನದ ಹಿಂದೆ ಮೋದಿ ವಾರಣಾಸಿಯಿಂದ ಮೂರನೇ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಿಲ್ಲೋಕೆ ನಾಮಪತ್ರ ಸಲ್ಲಿಸೋಕೆ ಬಂದಾಗ ಅವರ ಆಸ್ತಿಯನ್ನ ಚೆಕ್ ಮಾಡ್ತಾರೆ. ನೀವು ನೋಡಿರ್ಬೋದು, ಮೋದಿ ಹಾಕೋ ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಕೂಲಿಂಗ್ ಗ್ಲಾಸು, ಉಳ್ಕೊಳ್ಳೋ ಬಂಗ್ಲೆ, ಓಡಾಡೋ ಮರ್ಸಿಡಿಸ್ ಐಷಾರಾಮಿ ಕಾರು ಇವೆಲ್ಲ ಮೋದಿ ಅವರ ಸ್ವಂತದ್ದಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾ ಮೋದಿ ಎಲ್ಲಿ ತನಕ ಪ್ರಧಾನಿಯಾಗಿರ್ತಾರೋ ಅಲ್ಲಿ ತನಕ ಅವರು ಓಡಾಡೋಕೆ ಕಾರು, ಮನೆ ಎಲ್ಲ ಫೆಸಿಲಿಟೀಸ್ ಕೊಡ್ತಾರೆ. ಇದನ್ನೇ ಕೆಲವೊಬ್ರು ತಪ್ಪು ತಿಳ್ಕೊಂಡು ಮೋದಿ ವಿರುದ್ಧ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಮೋದಿ ಅವರ ನಿಜವಾದ ಆಸ್ತಿ ಎಷ್ಟಿದೆ ನೋಡೋಣ ಬನ್ನಿ. ಮೋದಿ ಹತ್ರ ಹೇಳ್ಕೊಳ್ಳೋದಕ್ಕೆ ತನ್ನದೇ ಆದ ಸ್ವಂತ ಮನೆ, ಕಾರು, ಸೈಟು ಅಥವಾ ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ಸು ಇದೇ ರೀತಿ ಯಾವುದೇ ಆದ ಇನ್ವೆಸ್ಟ್ಮೆಂಟ್ಗಳು ಇಲ್ಲ. ನಲವತ್ತೈದು ಗ್ರಾಮ್ ಇರೋ ನಾಲ್ಕು ಚಿನ್ನದ ಉಂಗುರ ಮೋದಿ ಹತ್ರ ಇದೆ. ಈ ಎಲ್ಲ ಉಂಗುರಗಳನ್ನು ಮಾರಿದ್ರೆ ಎರಡು ಲಕ್ಷದ ಅರವತ್ತೇಳು ಸಾವಿರ ಹಣ ಬರುತ್ತೆ. ಅದ್ರ ಜೊತೆಗೆ ಒಂಬತ್ತು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ನ್ಯಾಷನಲ್ ಸೇವಿಂಗ್ಸ್ ಸರ್ಟಿಫಿಕೇಟ್ ಅಲ್ಲಿ ಹೂಡಿಕೆ ಮಾಡಿದ್ದಾರೆ. ಇವೆಲ್ಲರ ಜೊತೆಗೆ ಪ್ರೈಮ್ ಮಿನಿಸ್ಟರ್ ಹತ್ರ ಎರಡು ಕೋಟಿ ಎಂಬತ್ತೈದು ಲಕ್ಷ ಹಣನ ಫಿಕ್ಸ್ಡ್ ಡೆಪಾಸಿಟ್ ಆಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಹೂಡಿಕೆ ಮಾಡಿದ್ದಾರೆ. ಹಾಗಾದ್ರೆ ಮೋದಿ ಎಷ್ಟು ಟ್ಯಾಕ್ಸ್ ಕಟ್ತಾರೆ ಅಂತ ನಿಮಗೆ ಗೊತ್ತಾ? ಮೋದಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೂರು ಲಕ್ಷದ ಮೂವತ್ತ್ ಮೂರು ಸಾವಿರದ ನೂರ ಎಪ್ಪತ್ತೊಂಬತ್ತು ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದಾರೆ. ಇವರು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಓಡಾಡುವಾಗ ಕೈಯಲ್ಲಿ ಎಷ್ಟು ಹಣ ಇರುತ್ತೆ ಅಂದ್ರೆ ಐವತ್ತೆರಡು ಸಾವಿರ ಹಣನ ಯಾವಾಗ್ಲೂ ಕೈಯಲ್ಲಿ ಇಟ್ಕೊಂಡಿರ್ತಾರೆ. ಗಾಂಧಿನಗರ್ ಹಾಗೂ ವಾರಣಾಸಿ ಎರಡು ಬ್ಯಾಂಕ್ನಲ್ಲಿ ತಲಾ ಎಂಬತ್ತು ಸಾವಿರ ರೂಪಾಯಿಗಳನ್ನ ಇನ್ವೆಸ್ಟ್ ಮಾಡಿದ್ದಾರೆ. ಮೋದಿ ಅವರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ತನ್ನ ಆದಾಯವನ್ನು ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಆದಾಯ ಬಂದಿರೋದು ಇಪ್ಪತ್ಮೂರು ಲಕ್ಷದ ಐವತ್ತೆರಡು ಲಕ್ಷ. ಅದು ಹೇಗೆ ಬಂದಿರ್ಬೋದು ಅಂದ್ರೆ, ಒಂದು ಸಂಸದರಾಗಿ ಅವರು ಸೇವೆ ಮಾಡೋ ಪ್ರಧಾನಿ ಪೋಸ್ಟ್ಗೆ ಸಂಬಳ ಆಗಿ ಬಂದಿರ್ಬೋದು, ಅಥವಾ ಅವರು ಬ್ಯಾಂಕ್ನಲ್ಲಿ ಇನ್ವೆಸ್ಟ್ ಮಾಡಿರೋ ಹಣದಿಂದ ಬಡ್ಡಿ ಬಂದು ಅಷ್ಟು ಹಣ ಬಂದಿರ್ಬೋದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿ ಆಸ್ತಿ ಎರಡೂವರೆ ಕೋಟಿ ಇತ್ತು, ಈಗ ಮೂರು ಕೋಟಿ ಆಗಿದೆ. ಐವತ್ತು ಲಕ್ಷ ಜಾಸ್ತಿ ಆಗಿದೆ ಅಷ್ಟೇ. ಒಟ್ಟಾರೆ ಈ ಎಲ್ಲ ಆಸ್ತಿ ನೋಡಿದಾಗ ಮೋದಿ ಹತ್ರ ಮೂರು ಕೋಟಿ ನಾಲ್ಕು ಲಕ್ಷ ಹಣ ಇರುವ ಮಾಹಿತಿಯನ್ನು ನಾನು ನಿಮ್ಗೆ ನೀಡಿದ್ದೇನೆ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿ ತನಕ ವಿಡಿಯೋ ನೋಡಿದ್ರೆ thank you for watching.